ಈ ಕತೆ ಬಂದ್ಬಿಟ್ಟು ನೈಜ ಘಟನೆ ಸರ್. ಅಂದರೆ ರಿಯಲ್ ಇವೆಂಟ್ಸ್ಗಳನ್ನ ರಿಯಲ್ ಬಟ್ ಕಂಟಿನ್ಯೂಸ್, ಅಂದರೆ ಸೇಮ್ ಕತೆನೇ ಇಟ್ಕೊಂಡಿಲ್ಲ. ರಿಯಲ್ ಆಗಿ ನಾನು ನೋಡಿದ್ದು, ನನಗೆ ಅನಿಸಿದ್ದನ್ನ ಒಂದು ಕತೆ ಮುಖಾಂತರ ಹೇಳಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಒಬ್ಬ ಜರ್ನಲಿಸ್ಟ್ ಆಗಿ ಅದನ್ನ ಹೆಂಗೆ ಎಕ್ಸ್ಪೋಸ್ ಮಾಡ್ಬೋದು, ಜನಗಳಿಗೆ ಹೆಂಗೆ ನ್ಯಾಯ ಕೊಡ್ಬೋದು. ಸೊ ನಾವು ಎಷ್ಟೋ ಈಗ ನಾರ್ಮಲ್ ಪೀಪಲ್ಗಳು ಎಲ್ಲ ವಿಷಯಗಳನ್ನ ಬಂದು ಪಬ್ಲಿಕಲ್ಲಿ ಮಾತಾಡೋಕ್ಕಾಗಲ್ಲ. ಅದೇನಿದ್ರು ನಿಮ್ಮ ಥ್ರೂನೇ ಮಾಡ್ಬೇಕು ನಾವು. ನೀವೇ ನಮ್ಗೆ ಅವ್ರ ವಾಯ್ಸ್, ಪಬ್ಲಿಕ್ ವಾಯ್ಸೇ ನೀವು. ಸೊ ಇದನ್ನು ನಿಮ್ಮ ಥ್ರೂ ಹೀರೋ ಆ ಕ್ಯಾರೆಕ್ಟರ್ ಮಾಡ್ತಿರೋದ್ರಿಂದ, ಸೊ ಅವ್ನು ಹೆಂಗೆ ಜನಗಳಿಗೆ ನಿಂತ್ಕೊಳ್ತಾನೆ, ಸೊ ಹೆಂಗೆ ನ್ಯಾಯ ಸಿಗುತ್ತೆ ಅನ್ನೋದೇ ಆ ಕಥೆನ ಇಟ್ಕೊಂಡು ಒಬ್ಬ ಜರ್ನಲಿಸ್ಟ್ ಥ್ರೂ ಹೇಳಕ್ಕೆ ಟ್ರೈ ಮಾಡ್ತಿದ್ದೆ. ಸೊ ಸೊಸೈಟಿಗೆ ಜರ್ನಲಿಸ್ಟ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ನನ್ನ ತಿಳಿದಿರೋ ಮಟ್ಟಿಗೆ ಈ ಸಿನಿಮಾದಲ್ಲಿ ಎಕ್ಸ್ಪ್ಲೇನ್ ಮಾಡಕ್ಕೆ ಟ್ರೈ ಮಾಡಿದೆ. ಅವ್ರ ರೆಸ್ಪಾನ್ಸಿಬಿಲಿಟಿನ ಎಕ್ಸ್ಪ್ಲೇನ್ ಮಾಡ್ತೀನಿ. ಬಟ್ ಮೋಸ್ಟ್ ಆಫ್ the ಸೀನ್ಸ್ಗಳು real ಇನ್ಸಿಡೆಂಟ್ಗಳು sir, incident.
So ಬರೀ ಅದೊಂದು ಚಿಕ್ಕ ಒಂದು ಸಿನಾರಿಯೋ ಇಟ್ಕೊಂಡು ಬರೀ ಡಾಕ್ಯುಮೆಂಟ್ರಿ ಥರ ಮಾಡ್ತಿಲ್ಲ. It's a proper commercial cinema. ಎಲ್ಲ ಥರ ಆಸ್ಪೆಕ್ಟ್ಸು, ಎಂಟೈರ್ ಕುಟುಂಬದವರು, ಎಲ್ಲ ವರ್ಗದವರು ಕರೆಕ್ಟಾಗಿ ಕುತ್ಕೊಂಡು ನೋಡುವಂಥ ಒಂದು ಎಂಜಾಯ್ ಮಾಡುವಂಥ ಒಂದು ಸಿನಿಮಾ ಇದು. ಸೊ ಅಷ್ಟೇ, ಸಿನಿಮಾ ಬಗ್ಗೆ ಅಷ್ಟು ಸಾಕು. ಇವಾಗ ಮುಂದಿನ ಹೋಗ್ತಾ ಹೋಗ್ತಾ ರಿವೀಲ್ ಮಾಡ್ತಾ ಹೋಗಿ.
ಎಲ್ಲ ಕಮರ್ಷಿಯಲ್ ಎಲಿಮೆಂಟ್ಸ್ಗಳು ಇಟ್ಕೊಂಡು ಮಾಡ್ತಾ ಇದ್ದೀವಿ ಸರ್. ಈ ಕತೆ ಬಂದ್ಬಿಟ್ಟು ನೈಜ ಘಟನೆ ಸರ್. ಅಂದರೆ ರಿಯಲ್ ಇವೆಂಟ್ಸ್ಗಳನ್ನ ರಿಯಲ್ ಬಟ್ ಕಂಟಿನ್ಯೂಸ್, ಅಂದರೆ ಸೇಮ್ ಕತೆನೇ ಇಟ್ಕೊಂಡಿಲ್ಲ. ರಿಯಲ್ ಆಗಿ ನಾನು ನೋಡಿದ್ದು, ನನಗೆ ಅನಿಸಿದ್ದನ್ನ ಒಂದು ಕತೆ ಮುಖಾಂತರ ಹೇಳಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಒಬ್ಬ ಜರ್ನಲಿಸ್ಟ್ ಆಗಿ ಅದನ್ನ ಹೆಂಗೆ ಎಕ್ಸ್ಪೋಸ್ ಮಾಡ್ಬೋದು, ಜನಗಳಿಗೆ ಹೆಂಗೆ ನ್ಯಾಯ ಕೊಡ್ಬೋದು. ಸೊ ನಾವು ಎಷ್ಟೋ ಈಗ ನಾರ್ಮಲ್ ಪೀಪಲ್ಗಳು ಎಲ್ಲ ವಿಷಯಗಳನ್ನ ಬಂದು ಪಬ್ಲಿಕಲ್ಲಿ ಮಾತಾಡೋಕ್ಕಾಗಲ್ಲ. ಅದೇನಿದ್ರು ನಿಮ್ಮ ಥ್ರೂನೇ ಮಾಡ್ಬೇಕು ನಾವು. ನೀವೇ ನಮ್ಗೆ ಅವ್ರ ವಾಯ್ಸ್, ಪಬ್ಲಿಕ್ ವಾಯ್ಸೇ ನೀವು. ಸೊ ಇದನ್ನು ನಿಮ್ಮ ಥ್ರೂ ಹೀರೋ ಆ ಕ್ಯಾರೆಕ್ಟರ್ ಮಾಡ್ತಿರೋದ್ರಿಂದ, ಸೊ ಅವ್ನು ಹೆಂಗೆ ಜನಗಳಿಗೆ ನಿಂತ್ಕೊಳ್ತಾನೆ, ಸೊ ಹೆಂಗೆ ನ್ಯಾಯ ಸಿಗುತ್ತೆ ಅನ್ನೋದೇ ಆ ಕಥೆನ ಇಟ್ಕೊಂಡು ಒಬ್ಬ ಜರ್ನಲಿಸ್ಟ್ ಥ್ರೂ ಹೇಳಕ್ಕೆ ಟ್ರೈ ಮಾಡ್ತಿದ್ದೆ. ಸೊ ಸೊಸೈಟಿಗೆ ಜರ್ನಲಿಸ್ಟ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ನನ್ನ ತಿಳಿದಿರೋ ಮಟ್ಟಿಗೆ ಈ ಸಿನಿಮಾದಲ್ಲಿ ಎಕ್ಸ್ಪ್ಲೇನ್ ಮಾಡಕ್ಕೆ ಟ್ರೈ ಮಾಡಿದೆ. ಅವ್ರ ರೆಸ್ಪಾನ್ಸಿಬಿಲಿಟಿನ ಎಕ್ಸ್ಪ್ಲೇನ್ ಮಾಡ್ತೀನಿ. ಬಟ್ ಮೋಸ್ಟ್ ಆಫ್ the ಸೀನ್ಸ್ಗಳು real ಇನ್ಸಿಡೆಂಟ್ಗಳು sir, incident.
So ಬರೀ ಅದೊಂದು ಚಿಕ್ಕ ಒಂದು ಸಿನಾರಿಯೋ ಇಟ್ಕೊಂಡು ಬರೀ ಡಾಕ್ಯುಮೆಂಟ್ರಿ ಥರ ಮಾಡ್ತಿಲ್ಲ. It's a proper commercial cinema. ಎಲ್ಲ ಥರ ಆಸ್ಪೆಕ್ಟ್ಸು, ಎಂಟೈರ್ ಕುಟುಂಬದವರು, ಎಲ್ಲ ವರ್ಗದವರು ಕರೆಕ್ಟಾಗಿ ಕುತ್ಕೊಂಡು ನೋಡುವಂಥ ಒಂದು ಎಂಜಾಯ್ ಮಾಡುವಂಥ ಒಂದು ಸಿನಿಮಾ ಇದು. ಸೊ ಅಷ್ಟೇ, ಸಿನಿಮಾ ಬಗ್ಗೆ ಅಷ್ಟು ಸಾಕು. ಇವಾಗ ಮುಂದಿನ ಹೋಗ್ತಾ ಹೋಗ್ತಾ ರಿವೀಲ್ ಮಾಡ್ತಾ ಹೋಗಿ.
ಎಲ್ಲ ಕಮರ್ಷಿಯಲ್ ಎಲಿಮೆಂಟ್ಸ್ಗಳು ಇಟ್ಕೊಂಡು ಮಾಡ್ತಾ ಇದ್ದೀವಿ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cash number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.